ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಸಾಮಾನ್ಯವಾಗಿ ನಮ್ಮ ಎಲ್ಲ ತಾಲೂಕಿನ ಮತದಾರರು ಸುಮಾರು 40-50 ವರ್ಷದಿಂದ ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದು ತಾಲೂಕಿನ ಸೇವೆ ಮಾಡ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ದಿನ ಅವರೆಲ್ಲರ ಜೊತೆ ಕೂಡ ನಮ್ಮ ಕುಟುಂಬದ ಸದಸ್ಯರುಗಳಂತ ನಾವೇನ್ ಭಾವಿಸಿದೀವಿ, ಪ್ರತಿಯೊಬ್ಬ ಕಾರ್ಯಕರ್ತರನ್ನ, ನಮ್ಮ ಮುಖಂಡರುಗಳನ್ನ, ಮತದಾರರನ್ನ, ಅವರೆಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಒಂದೇ ಸೂರಡಿಯಲ್ಲಿ ಭೇಟಿಯಾಗಂತ ಒಂದು ಅವಕಾಶ. ಆ ಒಂದು ಸಂದರ್ಭದಲ್ಲಿ ಈ ಬಾರಿ ನಾವು ಕೂಗ್ ಕೊಟ್ಟಿದ್ದೇನೆ. ಕಳೆದ ಬಾರಿ ನಾವು ಹೇಳಿದ್ವಿ, ಹಾರ, ತುರಾಯಿ, ಶಾಲುಗಳು ಇವೆಲ್ಲ ಬೇಡ, ನಾವು ಅದ್ರ ಬದಲು ಪುಸ್ತಕಗಳನ್ನ ಮತ್ತೆ ಬ್ಯಾಗ್ಗಳನ್ನ, ಜಾಮೆಟ್ರಿ ಬಾಕ್ಸ್ಗಳನ್ನ ಮಕ್ಕಳು ಕೊಟ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವೇನ್ ಕೂಗ್ ಕರೆ ಕೊಟ್ಟಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಮತ್ತೆ ಅಭಿಮಾನಿಗಳು ಎಲ್ಲ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಪುಸ್ತಕಗಳನ್ನ ತಂದು ಇವತ್ತು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನ ತಾಲೂಕಾದ್ಯಂತ ವಿತರಣೆ ಮಾಡಿಕೊಟ್ಟು ಒಂದು ನನ್ನ ಒಂದು 20,000 ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ತಲಾ ಒಂದು 4-5 ಪುಸ್ತಕ ಆದ್ರೂ ಕೊಡಂತ ಒಂದು ಅವಕಾಶ ಆಗುತ್ತೆ. ಜಾಮೆಟ್ರಿ ಬಾಕ್ಸ್ಗಳು, ಆಟಿಕೆಗಳು ಇವೆಲ್ಲವನ್ನೂ ಕೊಟ್ಟಿದ್ದಾರೆ. ಅದರಿಂದ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಮಾಡಿದ್ದಾರೆ. ನಮಗೂ ಕೂಡ ಅವ್ರ ಜೊತೆ ಕಾಲ ಕಳೆದು, ಸಮಯ ಕಳೆದು ಸತತವಾಗಿ ನಾವು ಕ್ಷೇತ್ರದಲ್ಲೇ ಇದ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಮಾಡಕ್ ಹೋಗ್ತಾ ಇದೀವಿ. ಈ ವರ್ಷ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ರೆ, ಹೆಚ್ಚಿನ ಅವಕಾಶಗಳು ಕೊಟ್ರೆ ಇನ್ನೂ ಹೆಚ್ಚು ತಾಲೂಕಿಗೆ ಮತ್ತೆ ಕ್ಷೇತ್ರಕ್ಕೆ, ಕ್ಷೇತ್ರದ ಹೊರಗಡೆ ಕೂಡ ಸೇವೆ ಮಾಡುವಂತ ಅವಕಾಶ ಆಗಲಿ.
ಹೈಕಮಾಂಡ್ ಒಳ್ಳೆ ಸಂದೇಶ ಕೊಡುತ್ತೆ ಅಂತ.
ಹೈಕಮಾಂಡು ಇವಾಗ ತೀರ್ಮಾನ ಮಾಡಿಕೊಂಡು 2-3 ದಿನದಲ್ಲಿ ಪ್ರಮುಖವಾಗಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕರೆದು ಏನಿವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ ಅದನ್ನ ಬಗೆಹರಿಸಂತ ಕೆಲಸನ ಮಾಡ್ತಾರೆ. 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ಕೆಲವೇ ದಿನಗಳಲ್ಲಿ ಇದೆಲ್ಲ ಕೂಡ ನಮ್ಗೆ ಸ್ಪಷ್ಟವಾದಂತ ಚಿತ್ರ ಹೊರಗೆ ಬರುತ್ತೆ ಅಂತ ಹೇಳಿ.
ಅಲ್ಲ, ನಿಮ್ಗೆ ಸರ್, ನಿಮ್ಗೆ ಒಳ್ಳೆ ಸಂದೇಶ ಕೊಡ್ಬೋದಾ ಸರ್ ಶ್ರೀನಿವಾಸ್ ಸರ್?
ಇಲ್ಲ, ಇವತ್ತು ಫಸ್ಟ್ ಹೈಕಮಾಂಡ್ ಒಂದೊಂದಾಗಿ ಬಗೆಹರಿಸಲಿ. ಇನ್ನು ಕ್ಯಾಬಿನೆಟ್ ಎಲ್ಲ ಇನ್ನೂ ಬಂದಿಲ್ಲ. ಅದ್ರ ತೀರ್ಮಾನ ಬಂದಾಗ ನಮ್ಮ ಪ್ರಯತ್ನಗಳು ಹೈಕಮಾಂಡ್ ಹತ್ರ ಹೋಗಿ ಅವ್ರ ಹತ್ರ ಚರ್ಚೆಗಳನ್ನ ನಡೆಸಿ ನಮ್ಮ ಒಂದು ಅಹವಾಲುಗಳನ್ನ, ನಮ್ಮ ಒಂದು ಮನವಿಗಳನ್ನ ಅವ್ರ ಮುಂದೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅಂತ ವಿಶ್ವಾಸ ಇದೆ.
ಶರತ್ ಬಚ್ಚೇಗೌಡರು ಒಂದೇ ಅಂತ ಹೇಳಿದ್ದೇನೆಂದ್ರೆ, ಯಾವುದೇ ಕಾರಣಕ್ಕೆ ದುಂದು ವೆಚ್ಚ ಮಾಡಬಾರ್ದು. ಏನಾದ್ರೂ ನಾವು ಮಾಡಿದ್ರೆ ಅರ್ಥಪೂರ್ಣವಾಗಿ ಒಂದು 10 ಜನಕ್ಕೆ ಒಳ್ಳೆ ಕೆಲಸಗಳು ಮಾಡ್ಬೇಕು. ನಾವು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಕೊಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾವು ಬಚ್ಚೇಗೌಡರ ಅಭಿಮಾನಿಗಳೆಲ್ಲ ಸೇರ್ಕೊಂಡು ನಿನ್ನೆ ನಮ್ಮ ಗೌತಮ್ ಕಾಲೋನಿ ಮತ್ತೆ ಸಿದ್ಧಾರ್ಥ ನಗರ ಮತ್ತೆ ಉಪ್ಪಾರಳ್ಳಿ ಶಾಲೆಗಳನ್ನ ಒಂದು ದಿನಕ್ಕೆ ಶೈಕ್ಷಣಿಕ ಪ್ರವಾಸವನ್ನು ಕಳಿಸಿದ್ವಿ. ಅದೇ ರೀತಿಯಾಗಿ ನಮ್ಮೆಲ್ಲ ಯುವಕರು ಸೇರ್ಕೊಂಡು ಸುಮಾರು ಒಳ್ಳೆ ನೋಟ್ ಬುಕ್ಗಳು, ಪೆನ್ನುಗಳು, ಜಾಮಿಟ್ರಿ ಬಾಕ್ಸ್ಗಳು ಇಂಥವೆಲ್ಲ ತಂದಿದ್ದಾರೆ. ನಮ್ಮ ಶರತ್ ಬಚ್ಚೇಗೌಡರು ಮುಂದಿನ ದೂರದೃಷ್ಟಿ ನಾಯಕರು. ಅವ್ರು ಏನೇ ಏನೇ ಮಾಡಿದ್ರು ಅರ್ಥಪೂರ್ಣ ಇರ್ತೈತೆ. ಮತ್ತು ಅವರು ಶಾಶ್ವತ ಅಭಿವೃದ್ಧಿ ಅಧಿಕಾರರು. ಅವ್ರು ಏನೇ ಕೆಲಸ ಮಾಡಿದ್ರು ಶಾಶ್ವತವಾಗಿರುವಂತ ಕೆಲಸ ಮಾಡಿಸೋದಕ್ಕೆ ಏನ್ ಕಾರಣ ಅಂದ್ರೆ, ಸುಮಾರು ಬಟ್ಟೆ ಒಗೆದು ಒಣಗಾಕೋ ಟೈಮಲ್ಲಿ ಒಂದು ಮಹಿಳೆ ಮತ್ತು ಮಗುಗೆ ಡ್ಯಾಮೇಜ್ ಆಗಿ ಪ್ರಾಣ ಬಿಡ್ತಾರೆ. ಅದನ್ನ ಮನಗಂಡಂತ ಶಾಸಕರು 15 ದಿನದಲ್ಲೇ ನಮ್ಮ ಜಾರ್ಜ್ ಸಾಹೇಬರು ಕೇಳಿ ಅಂಡರ್ಗ್ರೌಂಡ್ ಕೇಬಲ್ ಅನ್ನು ಮಾಡ್ಸಿರ್ತಾರೆ. ಈ ತರ ನೂರಾರು ಅವ್ರ ಕಾರ್ಯಗಳನ್ನ ಹೇಳ್ಬೇಕಾದ್ರೆ ನಮಗೆ ದಿನಗಟ್ಟಲೆ ಬೇಕು. ಆದ್ರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಸಚಿವರಾಗಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರಾಗ್ಬೇಕಂತ ಹೇಳಿ ನಮ್ಮೆಲ್ಲರೂ ಒತ್ತಾಸೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೀವಿ.
ಈ ಬಾರಿ ಸಚಿವರು
ಈಗ ಮೂವ್ಮೆಂಟ್ ನೋಡ್ತಾ ಇದ್ರೆ, ಸಚಿವರನ್ನ, ನಮ್ಮ ಶಾಸಕರನ್ನ ಸೆಂಟ್ರಲ್ ಹೈಕಮಾಂಡ್ ಅವ್ರು ಕರ್ಸ್ಕೊಂಡು ಗುಪ್ತವಾಗಿ ಮಾತಾಡೋದಾಗ್ಬೋದು, ಎಲ್ಲಾದ್ರಲ್ಲೂ ಅವ್ರನ್ನ ಪ್ರತಿಯೊಂದ್ರಲ್ಲೂ ಮುಂಚೂಣಿಯಲ್ಲಿ ಇದಾರೆ. ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ ಅಂತ ನಮ್ಮೆಲ್ಲರ
ಸೆಲೆಬ್ರೇಷನ್ ಶುರುವಾಗಿದೆ.
ಹೌದು, ಈಗ ಪ್ರಾರಂಭ ಆಗ್ಬಿಟ್ಟಿದೆ ಇವತ್ತಿಂದಾನೆ. 100% ಅವ್ರು ಸಚಿವರಾಗ್ತಾರೆ ನಮ್ಮ ರಾಜ್ಯದಲ್ಲಿ. ಯಾಕಂದ್ರೆ ಇಂಥ ಮುಂದಿನ ನಾಯಕರು, ಇಂಥ ಯುವಕರು ಬೇಕಾಗ್ತೈತೆ ನಮ್ಗೆ. ಯಾಕಂದ್ರೆ ಈಗ ನೀವು ತಾವು ನೋಡ್ತಾ ಇದ್ರೆ ಕ್ಯಾಬಿನೆಟ್ ಅಲ್ಲಿ ಎಲ್ಲ ವಯಸ್ಸುಗಳಾಗ್ಲಿ ಆರೋಗ್ಯ ಹೆಚ್ಚು ಕಮ್ಮಿ ಇರ್ತದೆ. ಮುಂದಿನ ದಿನಗಳಲ್ಲಿ ಇಂಥ ನಾಯಕರು ಬಂದ್ರೆ ಪಾರ್ಟಿನ ಮುಂದೆ ನಡೆಸ್ಕೊಂಡು ಹೋಗುವಂತ ಒಂದು ಪ್ರಾರಂಭ ಆಗ್ತೈತೆ ಅಂತ ನನ್ನ ಅಭಿಪ್ರಾಯ.